Karnataka ರಾಜ್ಯದಲ್ಲಿ ಉತ್ತರ karnataka ದ ಎರಡು ಮಹಿಳೆಯರು ಶಾಸಕರಾಗ್ತಾರೆ ನೋಡ್ರಿ. ಅನೇಕ ಬಾರಿ ಭವಿಷ್ಯ ಹೇಳ್ಕೊತ ಹೋಗೇನಿ. ಆ ಭವಿಷ್ಯ ನಿಜಾಂಶ ಮಾಡೋ ಸಲುವಾಗಿ ಆ ಇಬ್ಬರು ಮಹಿಳೆಯರನ್ನ ಆರಿಸಿ ತರುವುದು ಆ ಕ್ಷೇತ್ರದ ಮತದಾರರ ಜವಾಬ್ದಾರಿ ಐತಿ. ಎಲ್ಲರಲ್ಲಿ ಸಮಾನತೆ ಬೇಕು, ಮಹಿಳೆಯರನ್ನ ಇಂತಿಷ್ಟು ಗುರುತಿಸಿ ಕೊಡ್ಬೇಕು, ಇಂತಿಷ್ಟು ಮೀಸಲಾತಿ ಮಹಿಳೆಯರಿಗೆ ಕೊಡ್ಬೇಕಂತ ಹೇಳಿ ಬೊಬ್ಬೆ ಹೊಡಿತಾರ ರಾಜಕೀಯ ಪಕ್ಷಗಳ. ಆದ್ರೆ ಮಹಿಳೆಯರನ್ನ ಮಾತ್ರ ಬರೀ ಜೆಂಡಾ ಹಿಡಿಯಾಕ, ಘೋಷಣೆ ಮಾಡಾಕ ಉಪಯೋಗ ಮಾಡ್ತಾರ. ಯಾವುದೇ ದೊಡ್ಡ ಅಲ್ಲಿಯ ರಾಜಕಾರಣಿ, ಎಮ್ ಎಲ್ ಎ, ಮಂತ್ರಿ ಆ ಮಹಿಳೆಯರನ್ನ ನೀನು ಶಾಸಕಿ ಆಗ್ತೀವ, ನಾ ಪ್ರಯತ್ನ ಮಾಡ್ತನು, ನೀ ಶಾಸಕ ಆಗಲೇಬೇಕು ಅನ್ನೋದು ಯಾಕ್ರಿ? ಅದರ ಸಲುವಾಗಿ ಎರಡು ಮಹಿಳೆಯರು karnataka ರಾಜ್ಯ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಸಿ ಎಲ್ ಪಿ ನಾಯಕರಾದಂಥ ಸಿದ್ದರಾಮಯ್ಯ ಅವರಿಗೆ ಸ್ವತಃ ಭೇಟಿಯಾಗಿ ನಾವು ತಮ್ಮ ತಮ್ಮ ಕ್ಷೇತ್ರದಲ್ಲಿ ನಿಂದಿರ್ತೀವಿ, ನೀವು ಆಶೀರ್ವಾದ ಮಾಡಬೇಕು, ಜನ ನಮ್ಮ ಬೆನ್ನ ಹತ್ಯಾರ, ಅದರ ಸಲುವಾಗಿ ಮಹಿಳೆಯರಿಗೆ ಪ್ರಾತಿನಿಧ್ಯತೆ ಕೊಡಬೇಕು. ಅದರ ಸಲುವಾಗಿ ಎರಡೂ ಮೀಸಲು ಕ್ಷೇತ್ರದಿಂದ ಇಬ್ಬರು ಪ್ರಮುಖ ಅದ್ಭುತ ಮಹಿಳೆಯರನ್ನ ನಾವು ಆಯ್ಕೆ ಮಾಡ್ಕೊಂಡಿವಿ ಉತ್ತರ karnataka ದಿಂದ. ಅದೇ ನಂಬರ್ ಒನ್ ಚಾನಲ್ ಪ್ರತಿಷ್ಠೆ ಒಂದು. ನಂಬರ್ ಒನ್ ಚಾನಲ್ ಯಾವಾಗಲೂ ಮಹಿಳೆಯರ ಪರವಾಗಿ ಧ್ವನಿ ಎತ್ತತೈತಿ. ಮಹಿಳೆಯರ ಪರವಾಗಿ ಮಹಿಳೆಯರು ಮುಂದೆ ಬರಬೇಕು, ವಿಧಾನಸಭಾ ಪ್ರವೇಶ ಮಾಡಬೇಕು. ಪ್ರತಿಯೊಬ್ಬರೂ ತಮ್ಮ ಅನೇಕ ಕಾರ್ಯ ಚಟುವಟಿಕೆಗಳಲ್ಲಿ ಈ ಮಹಿಳೆಯರು ಪಾಲ್ಗೊಂಡು ಇವತ್ತು ರಾಜ್ಯದಾಗ ತೋರಿಸ್ಬೇಕಲ್ರಿ. ಹಂಗಾದ್ರೆ ಕುಡಚಿ ಮತಕ್ಷೇತ್ರದ ಗರಿಗೆದರಿದ ರಾಜಕಾರಣ, ಅಲ್ಲಿ ಏನ ಅರಿಶಿನ ಕುಂಕುಮ ಪ್ರಾರಂಭ ಆಗೋದ್ರಿ. ಅಲ್ಲಿ ಒಬ್ಬ ಸುನಿತಾ ಅಕ್ಕ ಬರಾಕತ್ತಾಳ ಐಹೊಳೆ ಇನ್ನು ಮನೆ ಮನೆಗಳಾಗಿ ಕೆಲಸ ಮಾಡಾಕಿ ಅರಿಶಿನ ಕುಂಕುಮ ಕಾರ್ಯಕ್ರಮದೊಂದಿಗೆ ಕುಡಚಿ ಮತದಾರ ಕ್ಷೇತ್ರ ಮನವೊಲಿಸಿ ರಾಜ್ಯದ ದಿಕ್ಕು ಬದಲು ಮಾಡುವಂತ ಸುನಿತಾ ಐಹೊಳೆ ಇನ್ನು ಅಖಾಡಕ್ಕೆ ಇಳಿತಾಳ ಕಾಂಗ್ರೆಸ್ ಪಕ್ಷದಿಂದ. ಇನ್ನು ರಾಜ್ಯ ನೋಡ್ತೈತಿ. ಎರಡನೇ ಕ್ಷೇತ್ರ ಇದೇ ವಿಜಾಪುರ ನಾಗಠಾಣದಿಂದ ಶ್ರೀದೇವಿ ಉತ್ಲಾಸ್ಕರ್ ಅರಿಶಿನ ಕುಂಕುಮ ಕಾರ್ಯಕ್ರಮದಿಂದ ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವರ ಅಜ್ಜ ಮುತ್ತಜ್ಜ ಜವಾಹರ್ಲಾಲ್ ನೆಹರು ಮತ್ತು ಹಿರಿಯ ರಾಜಕಾರಣಿ ಕಾಂಗ್ರೆಸ್ ಅದ ಅನೇಕ ಹಳೆಯ ತಲೆಮಾರಿನವರ ಜೊತೆ ಅನೇಕ ಸಾಮಾಜಿಕ ಚಟುವಟಿಕೆ ಮಾಡಿ ದೇಶಕ್ಕೆ ಅದ್ಭುತ ಕೊಡುಗೆಗಳನ್ನ ಕೊಟ್ಟಂತ ಈ ಶ್ರೀದೇವಿ ಉತ್ಲಾಸ್ಕರ್ ನಾಗಠಾಣ ಮತಕ್ಷೇತ್ರದಲ್ಲಿ ಮಿರಿಮಿರಿ ಮಿಂಚಾಕತ್ತಾಳ, ಮನಿಮಗಳಾಗಿ ಕೆಲಸ ಮಾಡಾಕತ್ತಾಳ, ಪ್ರತಿಯೊಬ್ಬರ ಸುಖ ದುಃಖದಾಗ ತೊಡಗಾಕತ್ತಾಳ, ಎಲ್ಲರೂ ಆಕಿನ ಮೆಚ್ಚುಗೆ ವ್ಯಕ್ತಪಡಿಸಾತಾರ. ಇನ್ನು ಇಪ್ಪತ್ತ್ ಮೂರರಾಗ ಶ್ರೀದೇವಿ ಉತ್ಲಾಸ್ಕರ್ನ ನಾಗಠಾಣದಿಂದ ನಾವು ವಿಧಾನಸಭಾ ಪ್ರವೇಶ ಮಾಡೇ ತೀರ್ತೇವೆ ಅಂತೇಳಿ ನಾಗಠಾಣ ಮತ ಕ್ಷೇತ್ರದವರು ವಾಗ್ದಾನ ಮಾಡಿದ್ರಂದ್ರೆ ಯಾರೇನು ಮಾಡಕ್ ಬರಂಗಿಲ್ರಿ. ಎರಡು ಮತಕ್ಷೇತ್ರ ಪ್ರಮುಖ karnataka ರಾಜ್ಯದಲ್ಲಿ, ಎರಡು ಮೀಸಲು, ಅದು ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂತ ಒಂದು ಸುನಿತಾ ಐಹೊಳೆ ಬೆಳಗಾವಿ ಜಿಲ್ಲೆಯ ಕುಡಚಿ ಮತಕ್ಷೇತ್ರದಿಂದ ಬೆಳಗಾವಿ ಜಿಲ್ಲೆಯಿಂದ ವಿಧಾನಸಭಾ ಆಯ್ಕೆ ಆದರೆ ವಿಜಾಪುರದಿಂದ ನಾಗಠಾಣ ಮತಕ್ಷೇತ್ರದಿಂದ ಇದೇ ಶ್ರೀದೇವಿ ಉತ್ಲಾಸ್ಕರ್ ಆಯ್ಕೆ ಆಗ್ತಾರೆ. ಅವರ ಸಾಮಾಜಿಕ ಚಟುವಟಿಕೆ ನೋಡ್ರಿ, ಮನೆ ಮನೆ ಭೇಟಿ ಆಗೋದು ನೋಡ್ರಿ, ಸುಖ ದುಃಖ ವಿಚಾರ ಮಾಡೋದು ನೋಡ್ರಿ. ಯಾರು ಶಾಸಕರಾಗೋಕ್ಕಿಂತ ಮೊದಲ ಯಾರು ಜನರ ಧ್ವನಿಯಾಗಿ ಕೆಲಸ ಮಾಡ್ತಾರ ಅವರಿಗೆ ಜನ ಬೆನ್ನ ಹತ್ತಾರ ಅನ್ನೋದು ಇದೇ ಸುನಿತಾ ಐಹೊಳೆ ಕುಡ್ಚಿದಿಂದ ಮತ್ತು ನಾಗ್ಟಾನ್ದಿಂದ ಶ್ರೀದೇವಿ ಉತ್ಲಾಸ್ಕರ್ ಪ್ರಮುಖ ಸಾಕ್ಷಿ ಅನ್ನೋದು ನಂಬರ್ ಒನ್ ಚಾನಲ್ ಹೇಳ್ತೈತ್ರಿ. ಹಂಗಾದ್ರೆ ಸುನಿತಾ ಐಹೊಳೆ ಅಲ್ಲಿ ಮಾಡುತ್ತಿರುವ ಚಟುವಟಿಕೆ, ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಂತ ಕೊಡುಗೆ, ಅನೇಕ ಎಂಟು ಕ್ಷೇತ್ರಗಳಲ್ಲಿ ಇದೇ ಕಾಂಗ್ರೆಸ್ ಪಕ್ಷದಲ್ಲಿ ಅವಿರತವಾಗಿ ಶ್ರಮಿಸಿ ಪ್ರತಿಯೊಂದು ಚುನಾವಣೆಯಲ್ಲಿ ಎಂಟು ಕ್ಷೇತ್ರಗಳಲ್ಲಿ ಎಂಟು ಶಾಸಕರನ್ನು ತಯಾರು ಮಾಡಿದಂಥ ಈ ಸುನಿತಾ ಐಹೊಳೆ ಇವತ್ತು ಕುಡಚಿ ಮತಕ್ಷೇತ್ರದಲ್ಲಿ ಸ್ವತಃ ಅಭ್ಯರ್ಥಿಯಾಗಿ ಇಳಿಯಾಕತ್ತಾಳಂದ್ರ ಅದ್ಭುತ ಅಲ್ರಿ. ಇದೇ ರೀತಿ ಶ್ರೀದೇವಿ ಉತ್ಲಾಸ್ಕರ್ ಅವರ ಪೂರ್ವಜರು ಸಹಿತ ಕಾಂಗ್ರೆಸ್ ಪಕ್ಷದ ಸಂಸ್ಥಾಪಕರ ಜೊತೆ ಕೆಲಸ ಮಾಡಿದವರು. ಇವರು ಅನೇಕ ಜಿಲ್ಲೆಗಳಲ್ಲಿ ಈ ಮಹಿಳೆಯು ಸಹಿತ ಇನ್ಚಾರ್ಜ್ ಆಗಿ ಕೆಲಸ ಮಾಡಿ ಅಲ್ಲಿ ಅನೇಕ ಶಾಸಕರನ್ನ ಗೆದ್ದು ತೋರಿಸಿದಂಥ ಈ ಶ್ರೀದೇವಿ ಉತ್ಲಾಸ್ಕರ್ಗ ಆಶೀರ್ವಾದ ಎಂ ಬಿ ಪಾಟೀಲ್ರು ಮತ್ತು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, satish jarkiholi ಬೆನ್ನ ಹತ್ಯಾರ ಅಂದಮೇಲೆ ಈ ಇಬ್ಬರು ಮಹಿಳೆಯರು ವಿಧಾನಸಭಾ ಪ್ರವೇಶ ಮಾಡ್ತಾರೆ ಇನ್ನು ಕೆಲವೇ ದಿನಗಳಲ್ಲಿ ನೋಡ್ರಿ. ಜನರು ಇವತ್ತು ವಿಚಾರ ಮಾಡಕತ್ತಾರ. ಅನೇಕ ನಾವು ಪುರುಷರನ್ನ ಆರಿಸ್ತಂದು ಯಾವಾಗಲೂ ನೋಡಿದರೆ ತಮ್ಮ ಸ್ವಂತ ಉದ್ಯೋಗ, ಸ್ವಂತ ದಂಧೆ, ನೂರಾರು ಕೋಟಿ ಆಸ್ತಿ, ಅದಕ್ಕೆ ಬೆನ್ನ ಹತ್ಯಾರ ಅಂದ್ಮೇಲೆ ಯಾಕೆ ಇವತ್ತು ಮಹಿಳೆಯರನ್ನ ನಾವು ಏಳು ಮಹಿಳೆಯರನ್ನ ಇವತ್ತು ನಾನು ಒಂದು ವಿಡಿಯೋ ಮಾಡಿದ್ನಿ. ಆ ಏಳು ಮಹಿಳೆಯರು ವಿಧಾನಸಭಾ ಪ್ರವೇಶ ಮಾಡ್ತಾರ. ಏಳು ಮಹಿಳೆಯರು ಒಂದೇ ಕಲರಿನ ಸಾರಿ ಉಟ್ಕೊಂಡು ಪ್ರಮಾಣ ವಚನ ತಗೊಳಕ್ ಹೋಗ್ತಾರ. karnataka ನೋಡ್ತೈತಿ ಏಳು ಕೋಟಿ ಜನಸಂಖ್ಯೆ. ವಿಧಾನಸಭೆಯಲ್ಲಿ ಇದೊಂದು ಅದ್ಭುತ ಚಮತ್ಕಾರಿಕ ವಿಷಯ ಆಗ್ತೈತಿ. ಯಾಕಂದ್ರೆ ಎರಡು ಮಹಿಳೆಯರ್ದು ಹೇಳಿನಿ, ಈ ಹಿಂದಕಲೆ ಏಳು ಮಹಿಳೆಯರ್ದು ಹೇಳಿದ್ನಿ, ಇನ್ನು ಐದು ಮಹಿಳೆಯರದ ಸುದ್ದಿ ಇನ್ನು ಮತ್ತೊಂದು ಎಪಿಸೋಡ್ದಾಗ ಹೇಳ್ತೀನಿ. ಇದಕ್ಕೆಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ರಾಜಕಾರಣಿಗಳು ಅವರಿಗೆ ಆ ಮಹಿಳೆಯರಿಗೆ ಆಶೀರ್ವಾದ ಮಾಡ್ಯಾರ, ಕೆಲಸ ಮಾಡಂತ ಹೇಳ್ಯಾರ, ಟಿಕೆಟ್ ಕೊಡಿಸೋ ಜವಾಬ್ದಾರಿ ನಮದಂದಾರ. ಅದರ ಸಲುವಾಗಿ ನಾಗಠಾಣದಲ್ಲಿ ಮನೆ ಮಗಳಾಗಿ ಇವತ್ತು ಶ್ರೀದೇವಿ ಉತ್ಲಾಸ್ಕರ್ ಕೆಲಸ ಮಾಡಾಕತ್ತಾಳ, ಸುನಿತಾ ಐಹೊಳೆ ಕುಡ್ಚಾಗ ಮಾಡಾಕತ್ತಾಳ. ಹಾಗಾದ್ರೆ ಇಬ್ರು ಶಾಸಕ ಮಾಡೋ ಸಲುವಾಗಿ ಅಲ್ಲಿ ಸರ್ವಜಾತಿ ಸಮಾನತೆಯ ಸಂಕೇತವಾದ ಈ ಮಹಿಳೆಯರಿಗೆ ಒಂದು ಮತ ಕೊಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಹಾಗಾದ್ರೆ ಇವರಿಬ್ಬರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನ ಹಾಕ್ರಿ. ಮತ್ತೆ ಬೇರೆ ಸುದ್ದಿ ಕಾಕ ತಗೊಂಡು ಬರ್ತಾನ. ಉತ್ತರ karnataka ದ ಒಂದು ಪ್ರತಿಷ್ಠಿತ ಚಾನಲ್, ಉತ್ತರ karnataka ದ ಬಹಳ ಅಚ್ಚುಮೆಚ್ಚಿನ ಚಾನಲ್, ನೀವು ಬಹಳ ಪ್ರೀತಿಯಿಂದ ನೋಡ್ತೀರಿ. ಕಾಕ ಖಾರಬೇಳಿ ಕಡಕ ರೊಟ್ಟಿ ಕಾಕ ಅಂತ ಹೇಳ್ತೀರಿ. ನಿಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.